ಒಂದು ಊರಿನಲ್ಲಿ ಒಬ್ಬ ಯುವಕ ಇದ್ದ. ಅವನು ತನ್ನ ಜೀವನದಲ್ಲಿ ಬಹಳ ದೊಡ್ಡ ಕನಸುಗಳನ್ನು ಇಟ್ಟುಕೊಂಡು ಬೆಳೆದಿದ್ದ. ಅವನ ಮನಸ್ಸು ಆಕಾಶವನ್ನು ಮೀರುವ ಗುರಿಗಳತ್ತ ಹಾರಾಡುತ್ತಿತ್ತು. ಅವನ ಕನಸು, ನಾನು ಒಬ್ಬ ದೊಡ್ಡ ಉದ್ಯಮಿಯಾಗಬೇಕೆಂದು. ಆತ ದಿನವಿಡೀ ಕಷ್ಟಪಟ್ಟು ಸಾಲ ಮಾಡಿಕೊಂಡು ಒಂದು ಚಿಕ್ಕ ಅಂಗಡಿಯನ್ನು ಆರಂಭಿಸಿದ. ಆದರೆ 6 ತಿಂಗಳಲ್ಲಿ ಅವನ ಅಂಗಡಿಯು ಕಳ್ಳತನವಾಗಿ ಸಾಲದ ಒತ್ತಡದಲ್ಲಿ ಸಿಲುಕಿ ಹಾಕಿಕೊಂಡ. ಇದರಿಂದ ಸ್ನೇಹಿತರಿಂದ ಟೀಕೆಗೆ ಒಳಗಾದ. ಅವನ ಸುತ್ತಮುತ್ತಲಿನವರು ಕೂಡ ಅವನ ಕುಗ್ಗಿಸುವ ಹಾಗೆ ಮಾತನಾಡಲು ಶುರು ಮಾಡ್ತಾರೆ. ನಿನ್ನ ಕೈಯಲ್ಲಿ ಏನೂ ಮಾಡೋಕ್ಕೆ ಆಗಲ್ಲ, ನಿನ್ನ ಕನಸನ್ನು ಇಲ್ಲೇ ಬಿಟ್ಟು ಬಿಡು, ಇಷ್ಟು ಸಾಲ ಮಾಡಿದ್ದೀಯಾ, ನಿನ್ನ ಜೀವನ ಮುಗಿಯಿತು. ಅವನಿಗೆ ಎಲ್ಲ ಬಾಗಿಲುಗಳು ಮುಚ್ಚಿದಂತೆ ಅನಿಸಿತು. ಇದರಿಂದ ಅವನು ಮಾನಸಿಕವಾಗಿ ತುಂಬ ಡಿಸ್ಟರ್ಬ್ ಆಗಿದ್ದ. ಒಂದು ದಿನ ಆತ ತನ್ನ ಹಳೆಯ ಶಾಲೆಯತ್ತ ನಡೆದುಕೊಂಡು ಹೋಗುವಾಗ ಅಲ್ಲಿ ಆತನ ಹಳೆಯ ಶಿಕ್ಷಕರೊಬ್ಬರು ಭೇಟಿಯಾಗುತ್ತಾರೆ. ಆಗ ಆ ಯುವಕ ತನ್ನ ಸೋಲಿನ ಕಥೆಯನ್ನು ಅವರಿಗೆ ವಿವರವಾಗಿ ಹೇಳುತ್ತಾನೆ. ಆಗ ಆ ಶಿಕ್ಷಕರು ಹೇಳುತ್ತಾರೆ, ಸೋಲು ನಿನ್ನ ದಾರಿ ತಿದ್ದೋ ಗುರುತು. ನಾವು ಸೋತಾಗಲೇ ನಿಜವಾದ ಜೀವನ ಆರಂಭವಾಗುತ್ತದೆ. ನೀನು ಬಿದ್ದಿದ್ದೀಯಾ, ಓಕೆ, ಆದರೆ ಅಲ್ಲಿಯೇ ಮಲಗಿ ಬಿಡಬೇಡ. ಜೀವನದಲ್ಲಿ ಬೀಳುವುದು ಸಹಜ, ಆದರೆ ಯಾರು ಎದ್ದು ನಿಲ್ಲುತ್ತಾರೋ ಅವರೇ ಜೀವನದಲ್ಲಿ ಬೆಳೆಯೋದು. ಇವರ ಮಾತಿನಿಂದ ಇನ್ಸ್ಪೈರ್ ಆದ ಯುವಕ ಮತ್ತೆ ಕಷ್ಟಪಟ್ಟು ದುಡಿಯೋಕೆ ಶುರು ಮಾಡ್ತಾನೆ. ಈ ಬಾರಿ ತನ್ನ ತಪ್ಪುಗಳಿಂದ ಪಾಠ ಕಲಿತ, ಕಷ್ಟಪಟ್ಟು ಕೆಲಸ ಮಾಡಿದ. ಈಗ ಆತ ಒಂದು ದೊಡ್ಡ ಲಾಜಿಸ್ಟಿಕ್ ಕಂಪನಿಯ ಮಾಲೀಕನಾಗಿ ಬೆಳೆದಿದ್ದಾನೆ. ಅವನ ಕಂಪನಿಯ ಎಂಟ್ರೆನ್ಸ್ ಗೇಟ್ನ ಪ್ಲೇಟ್ ಮೇಲೆ ಬರೆಸಿದ್ದಾನೆ, ಸೋಲು ನಿಮ್ಮ ಜೀವನದ ತಿರುವು ಅಂತ. ಗೆಳೆಯರೇ, ಈ ಸ್ಟೋರಿಯಿಂದ ನೀವು ಕಲಿಯೋದು, ಸೋಲು ನಿಮ್ಮ ಬದುಕು ಮುಗಿಸಲ್ಲ, ಆದರೆ ಸಮಯ ನಿಮ್ಮನ್ನು ಪರೀಕ್ಷಿಸುತ್ತದೆ. ಎದ್ದು ನಿಲ್ಲಿ, ಮುಂದೆ ನಡೆಯಿರಿ. ಬದುಕು ನಿಮಗೆ ಇನ್ನೂ ಒಂದು ಅವಕಾಶ ಕೊಡುತ್ತದೆ. ಇದನ್ನು ಸರಿಯಾಗಿ ಬಳಸಿಕೊಂಡು ಮುಂದೆ ನಡೆಯಿರಿ. ನಿಮ್ಮ ಜೀವನದಲ್ಲಿ ಬೆಳಕು ಕಾಣುತ್ತೆ. ಇದು ನನ್ನ ಒಂದು ಸಣ್ಣ ಪ್ರಯತ್ನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.